ಎಲ್ರಿಗೂ ನಮಸ್ತೆ. ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳು ತಮ್ಮೆಲ್ರಿಗೂ ಕೂಡ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂಥೇಳಿ ಆಶಿಸ್ತಾ ಭಾವಿಸ್ತಾ ನಾನು ಈ ದಿನ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಕುರಿತು ಒಂದಷ್ಟು ವಿಚಾರಗಳನ್ನ ನಾನು ನಿಮ್ಮೊಟ್ಟಿಗೆ ಹಂಚ್ಕೊತೀನಿ. ಈ ಹಿಂದೆ ನಾನು ಫೇಸ್ಬುಕ್ನಲ್ಲಿ ಬರೆದಂಥ ಒಂದು ಲೇಖನನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಸೊ ಏನಾದ್ರು ತಪ್ಪುಗಳಿದ್ರೆ ದಯಮಾಡಿ ಕ್ಷಮಿಸಬೇಕು ಅಂತೇಳಿ ವಿನಂತಿಸ್ಕೊಂತ, ತಿದ್ದಿ ತೀಡಬೇಕು ಅಂತೇಳಿ ನಿಮ್ಮೆಲ್ಲರಲ್ಲೂ ಕೂಡ ನಾನು ಮನವಿ ಮಾಡ್ಕೊತೀನಿ. ನಮ್ಮ ದೇಶದ ಗಣರಾಜ್ಯವು ಯಾವ ರೀತಿಯಲ್ಲಾಗಿದೆ ಅನ್ನುವಂಥದ್ದನ್ನ ನಾನು ಈ ಬರ ಈ ಲೇಖನದ ಮೂಲಕ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ನಮ್ಮ ದೇಶವನ್ನು ನೂರಾರು ರಾಜ ಮಹಾರಾಜರುಗಳು ಮತ್ತು ಲಕ್ಷಾಂತರ ಜನಗಳು ತಮ್ಮ ಸರ್ವಸ್ವವನ್ನೇ ತ್ಯಾಗ ಮಾಡಿ ತಾವು ನಮ್ಮೆಲ್ರಿಗೂ ಕೂಡ ನಮ್ಮ ಗಣರಾಜ್ಯೋತ್ಸವನ ತಿ ಒದಗಿಸ್ಕೊಟ್ಟಿರೋದು ತಮ್ಮೆಲ್ರಿಗೂ ಕೂಡ ಗೊತ್ತಿರುವಂಥದ್ದೇ ವಿಚಾರ. ಸ್ವತಂತ್ರ ಪೂರ್ವದಲ್ಲಿ ಸುಮಾರು ಐನೂರ ಅರವತ್ತರಷ್ಟು ಸಂಸ್ಥಾನಗಳಿದ್ವು. ಜೊತೆಗೆ ಈ ಸಂಸ್ಥಾನಗಳೆಲ್ಲವೂ ಸಹ ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಒಪ್ಪಲು ಮುಂದಾದಾಗ ಹೈದರಾಬಾದಿನ ನಿಜಾಮ ಮತ್ತು ಕಾಶ್ಮೀರದ ರಾಜರು ವಿರೋಧಿಸಲು ಪ್ರಯತ್ನಿಸಿದರು. ಆದರೆ ಇಂಥ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ನಮ್ಮ ಸರ್ದಾರ್ ವಲ್ಲಭಾಯಿ ಪಟೇಲರವರ ಮುಂದಾಳತ್ವದಲ್ಲಿ ಮಿಲಿಟರಿ ವ್ಯವಸ್ಥೆಯ ನೆರವಿನೊಂದಿಗೆ ಈ ಎರಡೂ ರಾಜ್ಯಗಳನ್ನು ಬಗ್ಗು ಬಡಿಯಲು ಮುಂದಾದರು. ಸಾವಿರದ ಒಂಬೈನೂರ ನಲವತ್ತೇಳರ ಡಿಸೆಂಬರ್ ಒಂಬತ್ತರಂದು ಇಂತಹ ಎಲ್ಲ ಸಂಸ್ಥಾನಗಳ ಸಭೆ ಕರೆಯಲಾಯಿತು. ಈ ಸಭೆಯಲ್ಲಿ ವಿವಿಧ ಕೋಮು ಭಾಷೆ ಭಾಷೆಗಳ ಸದಸ್ಯರುಗಳು, ರಾಜಕೀಯ ಸಿದ್ಧಾಂತಕರುಗಳು ಕೂಡ ಭಾಗವಹಿಸಿರುತ್ತಾರೆ. ಇದರಲ್ಲಿ ಪ್ರಮುಖರು ಅಂದರೆ ಜವಾಹರ್ ಜವಾಹರ್ಲಾಲ್ ನೆಹರು, ರಾಜೇಂದ್ರ ಪ್ರಸಾದ್, ಹಾಗೆ ಸರ್ದಾರ್ ವಲ್ಲಭಾಯ್ ಪಟೇಲ್, ಮೌಲಾನಾ ಆಜಾದ್, ಶ್ಯಾಮ್ ಪ್ರಕಾಶ್ ಮುಖರ್ಜಿಗಳು ಇವರುಗಳು ಸಕ್ರಿಯವಾಗಿ ಭಾಗವಹಿಸಿದರು. ಈ ಸಭೆಯಲ್ಲಿ ಅನೇಕ ಜನಪ್ರತಿನಿಧಿಗಳು, ಶಿಕ್ಷಣ ತಜ್ಞರುಗಳು, ಮುಸ್ತಾದಿಗಳು ಸಹ ಇದ್ದರು. ಹಾಗೆಯೇ ಮಹಿಳಾ ಸದಸ್ಯರುಗಳಲ್ಲಿ ಸರೋಜಿನಿ ನಾಯ್ಡು ಮತ್ತು ವಿಜಯಲಕ್ಷ್ಮಿ ಪಂಡಿತ್ ಸಂವಿಧಾನ ರಚನಾ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಅಂಬೇಡ್ಕರ್ ಅವರು ಸಂವಿಧಾನ ಪಾರೂಪಣಾ ಸಮಿತಿಯ ಅಧ್ಯಕ್ಷರಾಗಿದ್ದರು. ಈ ಸಂವಿಧಾನ ರಚನಾ ಸಭೆಯು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸಗಳ ಅವಧಿಯಲ್ಲಿ, ಅಂದರೆ ನೂರ ಅರವತ್ತಾರು ದಿನಗಳ ಕಾಲ ನಡೆದ ಈ ಸಭೆಯಲ್ಲಿ ನಡೆಸಲಾಯಿತು.
ಜೊತೆಗೆ ನಡೆಯುತ್ತಿದ್ದಂತಹ ಸಭೆಗಳ ಚರ್ಚೆಗಳಲ್ಲಿ ಪತ್ರಕರ್ತರುಗಳು ಮತ್ತು ಜನಸಾಮಾನ್ಯರಿಗೂ ಕೂಡ ಭಾಗವಹಿಸಲು ಅವಕಾಶವನ್ನು ಕಲ್ಪಿಸಲಾಗಿತ್ತು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದು ಇಪ್ಪತ್ತಾರರಂದು ಅಂಗೀಕರಿಸಲ್ಪಟ್ಟ ಅನೇಕ ತಿದ್ದುಪಡಿ ಮತ್ತು ಪರಿಶೀಲನೆಯ ನಂತರ ನಮ್ಮ ಈ ಸಂವಿಧಾನವನ್ನು ನಮ್ಮ ರಾಷ್ಟ್ರಕ್ಕೆ ಸಮರ್ಪಿಸಲಾಯಿತು. ಸಾವಿರದ ಒಂಬೈನೂರ ಅರು ಐವತ್ತು ಜನವರಿ ಇಪ್ಪತ್ತಾರರಂದು ನಮ್ಮ ಸಂವಿಧಾನವು ಜಾರಿಗೆ ಬಂದಿತು. ಅಂದಿನಿಂದ ಸಂವಿಧಾನ ಜನತೆಯ ಹಕ್ಕುಗಳ ಮೂಲವಾಯಿತು. ವಿಶ್ವದಲ್ಲಿಯೇ ಅತ್ಯಧಿಕ ಹಕ್ಕುಗಳನ್ನು ಆಧರಿಸಿ ರಚನೆಗೊಂಡಂತಹ ಅತಿ ದೀರ್ಘವಾದಂತಹ ಲಿಖಿತ ಸಂವಿಧಾನ ಎಂಬ ಹಿರಿಮೆಗೆ ಪಾತ್ರವಾಗಿದೆ. America, Irish, Canada, Australia, Soviet ರಷ್ಯಾಗಳ ದೇಶಗಳು ಹೊಂದಿದಂತಹ ಸಂವಿಧಾನದಿಂದ ಎರವಲು ಪಡೆದು ನಮ್ಮ ಸಂವಿಧಾನವನ್ನು ರೂಪುಗೊಳಿಸಲಾಗಿದೆ. ಸಂವಿಧಾನವು ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ರಾಜನೀತಿ ನಿರ್ದೇಶಕ ತತ್ವಗಳ ಮೂರು ಹಂತದ ಆಡಳಿತ ಅಂದರೆ ಕೇಂದ್ರ, ರಾಜ್ಯ, ಸ್ಥಳೀಯ ಸಂಸ್ಥೆಗಳ ವ್ಯವಸ್ಥೆಯನ್ನು ರೂಪುಗೊಂಡಿದೆ. ನ್ಯಾಯಾಂಗ ವ್ಯವಸ್ಥೆ, ಸಂಸದೀಯ ವ್ಯವಸ್ಥೆ, ಜಾತ್ಯತೀತ ನಿಲುವು, ಏಕನಾಗರಿಕ ವ್ಯವಸ್ಥೆ, ಪ್ರಾಪ್ತ ಮತದಾನದ ಹಕ್ಕು ಮತ್ತು ಸಂವಿಧಾನದ ತಿದ್ದುಪಡಿ ಮಾಡಲು ಇರುವ ಅವಕಾಶ, ಈ ಅಂಶಗಳನ್ನೊಳಗೊಂಡ ಸಂವಿಧಾನವು ಅತಿ ಪ್ರಮುಖ ಗುಣಲಕ್ಷಣಗಳನ್ನು ಹೊಂದಿದೆ. ಮೈಸೂರು ಸಂಸ್ಥಾನವು ಭಾರತ ಒಕ್ಕೂಟ ವ್ಯವಸ್ಥೆಯಲ್ಲಿ ಮೊಟ್ಟ ಮೊದಲ ಸಂಸ್ಥಾನವಾಗಿ ಗಣರಾಜ್ಯವಾಗಿ ವಿಲೀನವಾಯಿತು. ಗಣರಾಜ್ಯೋತ್ಸವದಂದು ನಮ್ಮ ದೇಶದ ರಾಜಧಾನಿಯಾದ ನವದೆಹಲಿಯಲ್ಲಿ ಭಾರತದ ಸೇನಾ ಶಕ್ತಿ ಸಶಸ್ತ್ರ ಪಡೆಗಳ ಪಥಸಂಚಲನವನ್ನು ಆಯೋಜಿಸಿ ನಡೆಸಲಾಗುತ್ತದೆ. ಭಾರತದ ಮೊಟ್ಟ ಮೊದಲ ಪ್ರಧಾನಿಯಾಗಿ, ರಾಷ್ಟ್ರಪತಿಯಾಗಿ ಬಾಬು ಜ ಬಾಬು ರಾಜೇಂದ್ರ ಪ್ರಸಾದ್ರವರು ಆಯ್ಕೆಯಾದರು. ಇದು ನಾನು ಹಿಂದೆ ಬರೆದಂಥ ಒಂದು ಸಂವಿಧಾನ ಕುರಿತಂಥ ಅಥವಾ ಗಣರಾಜ್ಯೋತ್ಸವ ಕುರಿತಂಥ ಒಂದು ಗಣರಾಜ್ಯೋತ್ಸವದ ರಚನೆಯ ಹಿನ್ನೆಲೆ ಕುರಿತಂಥ ಒಂದು ಲೇಖನ. ಈ ಲೇಖನ ಬರೆಯುವಂಥ ವಿಧಾನದಲ್ಲಿ ಏನಾದ್ರು ತಪ್ಪುಗಳಾಗಿದ್ದರೆ ದಯಮಾಡಿ ಕ್ಷಮಿಸಿ. ವಿಡಿಯೋ ವೀಕ್ಷಿಸಿದಂಥ ತಮ್ಮೆಲ್ರಿಗೂ ಕೂಡ ವಂದಿಸ್ತಾ, ನನ್ನ ಯೂಟ್ಯೂಬ್ ಚಾನಲ್ V Help ಅಂತೇಳಿ ಈ ಚಾನಲ್ನ ನೀವೆಲ್ಲರೂ ಕೂಡ ವೀಕ್ಷಿಸಬೇಕು, ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು ಅಂತೇಳಿ ವಿನಂತಿಸ್ತೀನಿ. ದಯವಿಟ್ಟು ಪ್ರೋತ್ಸಾಹಿಸಿ. ಧನ್ಯವಾದಗಳು.